ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಹಳೆಯ ಜೋಪಡಿಯಲ್ಲಿ ಸೆಕ್ಷನ್ ಮತ್ತು ವಿವೇಕ್ ಜೆಕೆ ಕಡೆಯಿಂದ ಒಂದು ಸಣ್ಣ ಮೊಬೈಲ್ ತರಿಸ್ಕೋತಾರೆ. ಆಗ ಜೆಕೆ, ಮಾರ್ಕೆಟ್ನಲ್ಲಿ ಯಾವುದೇ ಹೊಸ ಫೋನ್ ಬಂದರೂ ಮೊದಲು ತೆಗೆದುಕೊಳ್ತಿದ್ದೆ ನೀವು ಈಗ ಈ ಸಣ್ಣ ಸಾಮಾನ್ಯ ಮೊಬೈಲನ್ನು ಹುಡ್ಕೊಂಡು ತೊಗೊಂಡು ಬಾ ಅಂತ ಯಾಕೆ ಹೇಳಿದ್ರಿ ಅಂತ ಸೆಕ್ಷನ್ಗೆ ಕೇಳ್ತಾನೆ. ಆಗ ಸೆಕ್ಷನ್, ಯಾಕೆಂದರೆ ಈ ಸಾಮಾನ್ಯ ಸಣ್ಣ ಫೋನಿಂದ ನಮ್ಮನ್ನು ಯಾರು ಟ್ರ್ಯಾಕ್ ಮಾಡೋಕ್ಕೆ ಆಗಲ್ಲ, ದೊಡ್ಡ ಫೋನಿಂದ ನಾವು ಎಲ್ಲಿದ್ದೀವಿ ಅಂತ ಕಂಡುಹಿಡಿತಾರೆ, ಅದಕ್ಕೆ ಈ ಸಣ್ಣ ಫೋನ್ನ ತರೋಕ್ಕೆ ಹೇಳಿದ್ದು. ಅದು ಸರಿ, ದುಡ್ಡು ತರೋಕ್ಕೆ ಹೇಳಿದ್ನಲ್ಲ, ಎಲ್ಲಿ ದುಡ್ಡು ಅಂತ ಕೇಳ್ತಾನೆ. ಆಗ ಜೆಕೆ ತಂದಿದ್ದೀನಿ ಅಂತ ತಾನು ತಂದ ದುಡ್ಡನ್ನು ಸೆಕ್ಷನ್ ಕೈಯಲ್ಲಿ ಕೊಟ್ಟು, ಅಂದಹಾಗೆ ನೀವು ಈ ನಿಮ್ಮ ಒಡವೆ ಬಗ್ಗೆ ಏನೂ ಚಿಂತೆ ಮಾಡಬೇಡಿ, ಯಾವಾಗ ಬೇಕು ಹೇಳಿ ಬಿಡಿಸ್ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ಸೆಕ್ಷನ್, ನನಗೆ ಆ ಒಡವೆಗಳ ಬಗ್ಗೆ ಯಾವ ಚಿಂತೆನೂ ಇಲ್ಲ ಅಂತ ಹೇಳ್ತಾನೆ. ಆಗ ಜೆಕೆ, ಓಹೋ ಹಾಗಿದ್ರೆ ದೇಶ ಬಿಟ್ಟು ಹೋಗೋದಕ್ಕ ಈ ದುಡ್ಡು ಅಂತ ಕೇಳ್ತಾನೆ. ಆಗ ಸೆಕ್ಷನ್, ಇಲ್ಲ, ದ್ವೇಷ ತೀರಿಸ್ಕೊಳ್ಳೋಕ್ಕೆ, ನಮ್ಮನ್ನು ಈ ಪರಿಸ್ಥಿತಿಗೆ ತಂದವರಿಗೆ ಚಟ್ಟ ಕೊಟ್ಟೋಕೆ, ರಾಜನ್ ಥರ ಬದುಕ್ತಾ ಇರೋ ನನ್ನನ್ನು ಈ ರೀತಿ ಬದುಕುವಂತೆ ಮಾಡಿದ್ರಲ್ಲ ಅವರ ಬದುಕನ್ನು ಫಿನಿಶ್ ಮಾಡೋದಕ್ಕೆ ಅಂತ ಹೇಳ್ತಾನೆ. ಆಗ ಜೆಕೆ, ನವದೀಪ್ ಜಿ, ನಾನು ಈ ಥರ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ನೀವು ಈಗಾಗಲೇ ದ್ವೇಷ ಅಂತ ಅಂದ್ಕೊಂಡು ಕೆಳಮಟ್ಟದಲ್ಲಿ ಬಂದು ಕೂತಿದ್ದೀರಿ, ಅಂಥದ್ರಲ್ಲಿ ಮತ್ತೆ ಮುಂದಕ್ಕೆ ಈ ದ್ವೇಷ ಸಾಧಿಸೋಕೆ ಬೇಕಾ ಅಂತ ಕೇಳ್ತಾನೆ. ಆಗ ಸೆಕ್ಷನ್, ಏ ನಾನು ಈಗ ಜೀವಂತವಾಗಿದ್ದೀನಿ ಅಂದರೆ ಅದಕ್ಕೆ ದ್ವೇಷನೇ ಕಾರಣ. ನಾನು ಈ ಥರ ಕಷ್ಟಪಟ್ಟು ಈ ಥರ ಜೋಪಡಿಯಲ್ಲಿ ಇದ್ದೀನಿ ಅಂದರೆ ಅದಕ್ಕೆ ಕಾರಣ ಆಗಿರುವವರ ಜೀವ ತೆಗೆದು ನನ್ನ ಎದೆ ಒಳಗಿರುವ ಕೋಪನ ತಣ್ಣಗೆ ಮಾಡ್ಕೋತೀನಿ, ಬಿಡಲ್ಲ ಅವರನ್ನು, ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಲ್ಲ ಕಣೋ ಅಂತ ಹೇಳ್ತಾನೆ. ಆಗ ಜೆಕೆ, ಏನು ನಿಮ್ಮ ಋಣ ಈ ನನ್ನ ಮೇಲೆ ಸ್ವಲ್ಪ ಇತ್ತು ಅನ್ನುವ ಒಂದೇ ಒಂದು ಕಾರಣಕ್ಕೆ ಇಷ್ಟೊಂದು ಸಹಾಯ ಮಾಡಿದ್ದೀನಿ, ಇನ್ನು ಮುಂದಕ್ಕೆ ನಿಮ್ಮ ಜೊತೆ ಕೂಡ್ಕೊಂಡು ನಿಮ್ಮ ಕೈಕಾಲು ಒದ್ಕೊಂಡು ಮಸಾಜ್ ಮಾಡಿಕೊಂಡು ಇರೋದಕ್ಕೆ ದೇವರಣೆಗೂ ನನ್ನ ಕೈಲೇ ಆಗಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ, ಇನ್ಮೇಲೆ ನಿಮ್ಮ ದಾರಿ ನಿಮಗೆ, ನನ್ನ ದಾರಿ ನನಗೆ, ನನಗೂ ನಿಮಗೂ ಯಾವ ಸಂಬಂಧನೂ ಇಲ್ಲ, ಬರಲಾ ಅಂತ ಬರಲಾ, ಇನ್ನು ಮುಂದೆ ನಿಮ್ಮ ಈ ಆಟಕ್ಕೆ ನಾನು ಇಲ್ಲ, ಬಾಯ್ ಅಂತ ಹೇಳಿ ನವದೀಪ್ ಮತ್ತು ವಿವೇಕ್ ಜೆಕೆ ಅಂತ ಕೂಗ್ತಿದ್ರು ಕೇಳಿಸ್ಕೊಳ್ಳದೆ ಜೆಕೆ ಅಲ್ಲಿಂದ ಹೋಗ್ತಾನೆ. ಆಗ ವಿವೇಕ್, ಡ್ಯಾಡ್ ಅವನಂತೂ ಹೋದ ಅಂತ ಹೇಳ್ತಾನೆ. ಆಗ ಸೆಕ್ಷನ್, ಹೋಗ್ಲಿ ಬಿಡು, ಅವನು ಈ ಕಾಮಿಡಿ ಪೀಸ್ ಇದ್ದು ನಮಗೆ ಏನೂ ಪ್ರಯೋಜನ ಇಲ್ಲ ಅಂತ ಹೇಳ್ತಾನೆ. ಆಗ ವಿವೇಕ್, ನಾವಿಬ್ಬರೇ ಸೇರಿಕೊಂಡು ಅವರ ಕಥೆಯನ್ನು ಮುಗಿಸೋಕೆ ಆಗುತ್ತಾ ಅಂತ ಕೇಳ್ತಾನೆ. ಆಗ ಸೆಕ್ಷನ್, ಅವರ ಕಥೆಯನ್ನು ಮುಗಿಸೋಕೆ ಯಾರನ್ನ ಕರಿಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳಿ ರಾಕ ಎನ್ನುವ ರೌಡಿಗೆ ಫೋನ್ ಮಾಡಿ ಅರ್ಜೆಂಟಾಗಿ ನಾನು ಹೇಳುವ ಜಾಗಕ್ಕೆ ಬಂದುಬಿಡು ಅಂತ ಹೇಳ್ತಾನೆ. ಇತ್ತ ಝಾನ್ಸಿಗೆ ಅವರ ತಾತ ಫೋನ್ ಮಾಡಿ ಇಷ್ಟೊತ್ತಾದರೂ ಇನ್ನೂ ಮನೆಗೆ ಬಂದಿಲ್ವಲ್ಲಮ್ಮ ಅಂತ ಕೇಳ್ತಾರೆ. ಆಗ ಝಾನ್ಸಿ, ತಾತ ನಾನು ರಾಮಾಚಾರಿ ಮನೆಯಲ್ಲೇ ಇದ್ದೀನಿ, ರಾಮಾಚಾರಿ ಮತ್ತು ಅವರ ತಾಯಿ ಇಬ್ಬರೂ ಪೂಜೆ ಮಾಡಿಸೋಕೆ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಅವರು ಬರೋವರೆಗೂ ಚಾರು ಜೊತೆಯಲ್ಲಿ ನನಗೆ ಇರು ಅಂತ ಹೇಳಿದ್ದಾರೆ, ಆದ್ದರಿಂದ ನಾನು ಇವತ್ತೊಂದಿನ ಚಾರು ಜೊತೆಯಲ್ಲೇ ಇದ್ದು ನಾಳೆ ಬೆಳಿಗ್ಗೆ ಮನೆಗೆ ಬರ್ತೀನಿ ತಾತ ಅಂತ ಹೇಳ್ತಾರೆ.
ಇತ್ತ ಸೆಕ್ಷನ್ ಫೋನ್ ಮಾಡಿ ಕರೆಸಿದ ರೌಡಿಗಳು ಸೆಕ್ಷನ್ ಹೇಳಿದ ಜಾಗಕ್ಕೆ ಬಂದು, ಅಣ್ಣ ನೀವು ಈ ರೀತಿ ಇರೋದು ನಮಗೆ ನೋಡೋಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ ಸೆಕ್ಷನ್ ಆ ಚಾರು ಮತ್ತು ರಾಮಾಚಾರಿ ನನ್ನನ್ನು ಈ ಪರಿಸ್ಥಿತಿಗೆ ತಂದುಬಿಟ್ರು ಅಂತ ಹೇಳ್ತಾನೆ. ಆಗ ವಿವೇಕ್, ನಾವು ಫುಟ್ಪಾತ್ ಊಟ ತಿನ್ನೋ ಥರ ಮಾಡಿದ್ರು ಅವರು ಅಂತ ಹೇಳ್ತಾನೆ. ಆಗ ರೌಡಿಗಳು, ಹೇಳಿ ಅಣ್ಣ ಇವಾಗ ನಾವು ಏನು ಮಾಡಬೇಕು ಅಂತ ಕೇಳ್ತಾರೆ. ಆಗ ಸೆಕ್ಷನ್, ನಾವು ಜೈಲಿಗೆ ಹೋಗುವ ಮೊದಲು ಅವರ ಅಂತ್ಯ ನೋಡಬೇಕು, ಅವರ ಕತೆ ಮುಗಿದ ಮೇಲೆ ನಾನು ಸತ್ರೂ ಚಿಂತೆ ಇಲ್ಲ, ಅವರು ಬದುಕಿರೋವರೆಗೂ ನನಗೆ ಒಂದು ಕ್ಷಣನೂ ನೆಮ್ಮದಿ ಇಲ್ಲ ಅಂತ ಹೇಳ್ತಾನೆ. ಆಗ ವಿವೇಕ್, ಈ ಸಲನೂ ಮಿಸ್ ಆದರೆ ಮುಂದೆ ನಾವೇನು ಮಾಡೋಕ್ಕಾಗಲ್ಲ, ಈಗಲೇ ಮೈಮೇಲೆ ಇರುವ ಬಂಗಾರನೆಲ್ಲ ಮಾರಿ ನಿಮಗೆ ದುಡ್ಡು ಕೊಡ್ತಾ ಇರೋದು, ಈ ಸಲ ಅವರ ಕತೆ ಮುಗಿಸಲೇಬೇಕು ಅಂತ ಹೇಳ್ತಾನೆ. ಆಗ ಸೆಕ್ಷನ್, ಈ ಸಲ ನಾನೇ ಖುದ್ದಾಗಿ ಅಖಾಡಕ್ಕೆ ಇಳಿತೀನಿ, ಆ ರಾಮಾಚಾರಿ ಮತ್ತು ಚಾರು ಕತೆನ ಇವತ್ತು ರಾತ್ರಿನೇ ಮುಗಿಸ್ಬೇಕು ಅಂತ ಹೇಳ್ತಾನೆ. ಅದಕ್ಕೆ ರೌಡಿಗಳು ಒಪ್ಕೊಳ್ತಾರೆ. ಇತ್ತ ಮನೆಯಲ್ಲಿ ಮುರಾರಿ ಬಡಿಗೆ ಕೈಯಲ್ಲಿ ಹಿಡ್ಕೊಂಡು ಬಾಗಿಲು ಮುಂದೆ ಅತ್ತ ಇತ್ತ ತಿರುಗಾಡ್ತಿರುವಾಗ ಅಲ್ಲಿ ಝಾನ್ಸಿ ಮತ್ತು ಚಾರು ಬಂದು, ಚಾರು ಮುರಾರಿಗೆ ಕೇಳ್ತಾಳೆ, ಏನು ಮುರಾರಿ ಅತ್ತ ಇತ್ತ ತಿರುಗಾಡ್ತಿದ್ಯಾ ಅಂತ ಕೇಳ್ತಾಳೆ. ಆಗ ಮುರಾರಿ, ಆ ನವದೀಪ್ ಮತ್ತು ಅವನ ದಡ್ಡ ಮಗ ವಿವೇಕ್ ತಲೆ ಮರೆಸ್ಕೊಂಡಿದ್ದಾರೆ ಅಂದಮೇಲೆ ನಮ್ಮ ಎಚ್ಚರಿಕೆಯಲ್ಲಿ ನಾವು ಇರಬೇಕು ತಾನೆ, ಯಾಕೆಂದರೆ ಅವರಿಬ್ಬರು ಯಾವ ಕ್ಷಣದಲ್ಲಿ ಬೇಕಾದರೂ ಇಲ್ಲಿಗೆ ಬರ್ಬೋದಲ್ವಾ, ಅದಕ್ಕೆ ಈ ಟೈಟ್ ಸೆಕ್ಯೂರಿಟಿ ಅಂತ ಹೇಳ್ತಾನೆ. ಆಗ ಚಾರು, ಸರಿ ಮುರಾರಿ, ಅದಕ್ಕೆ ನೀನ್ಯಾಕೆ ಹೊರಗಡೆ ಇದೆಯಾ, ಡೋರ್ ಲಾಕ್ ಮಾಡಿಕೊಂಡು ಒಳಗಡೆ ಬಾ, ಅವರು ಬಂದ ಮೇಲೆ ನೋಡ್ಕೊಂಡ್ರಾಯ್ತು ಅಂತ ಹೇಳ್ತಾಳೆ. ಆಗ ಮುರಾರಿ, ಆ ಪಾಪಿಗಳ ರಕ್ತ ನಮ್ಮ ಮನೆಯೊಳಗೆ ಬಿದ್ದು ನಮ್ಮ ಮಡಿ ಮೈಲಿಗೆಲ್ಲ ಹಾಳಾಗಬಾರ್ದಲ್ವಾ, ಅದಕ್ಕೆ ಅವರೇನಾದರೂ ಬಂದರೆ ಅವರ ಕೈಕಾಲು ಮುರಿದು ಹಾಸ್ಪಿಟ್ಲಿಗೆ ಸೇರಿಸಬೇಕು ಅಂತ ಡಿಸೈಡ್ ಮಾಡಿದ್ದೀನಿ ಅಂತ ಹೇಳ್ತಾನೆ. ಆಗ ಝಾನ್ಸಿ, ಆಯಿತು ಮುರಾರಿ, ಹಾಗೇನಾದರೂ ಯಾರಾದರೂ ಬಂದರೆ ಹೆಲ್ಪ್ಗೆ ನಮ್ಮನ್ನು ಕರೀರಿ, ನಾವು ಬರ್ತೀವಿ ಅಂತ ಹೇಳ್ತಾನೆ. ಆಗ ಮುರಾರಿ ನಗ್ತಾ, ಹೇಳಬೇಕು ಅಂದರೆ ಅವರಿಬ್ಬರು ನನ್ನ ಒಂದು ಕೈಗೆ ಸಾಕಾಗಲ್ಲ, ಈಗ ನೀವಿಬ್ಬರು ಆರಾಮಾಗಿ ಒಳಗೆ ಹೋಗಿ, ಒಂದು ಸೈನ್ಯ ಬಂದರೂ ಅದನ್ನು ತಡೆದು ನಿಲ್ಲಿಸ್ತೀನಿ ಅಂತ ಹೇಳ್ತಾನೆ. ಆಗ ಚಾರು, ಸರಿ ಮುರಾರಿ ನೀನು ಹುಷಾರು ಅಂತ ಹೇಳಿ ಒಳಗಡೆ ಹೋಗ್ತಾರೆ. ಆಗ ಮುರಾರಿ, ಬನ್ರೋ ಯಾರು ಬರ್ತೀರಿ ಬನ್ರಿ, ಬಂಡೆ ಥರ ಇರ್ತೀನಿ ಅಂತ ಹೇಳ್ಕೊಳ್ತಾನೆ. ಅಷ್ಟರಲ್ಲಿ ಚಾರು ಮತ್ತು ಝಾನ್ಸಿ ಮತ್ತೆ ಹೊರಗಡೆ ಬಂದು, ಅಡಿಗೆ ಆಯಿತು, ಇನ್ನು ಎಲ್ಲರ ಊಟ ಆಯಿತು ಅಂದರೆ ಇವತ್ತಿನ ದಿನ ಮುಗಿಯುತ್ತೆ ಅಂತ ಹೇಳ್ಕೊಳ್ತಾ ಚಾರು ಮುರಾರಿಗೆ, ಮುರಾರಿ ನೀನೇನು ದೊಣ್ಣೆ ವರಸೆ ಎಲ್ಲ ಪ್ರಾಕ್ಟೀಸ್ ಮಾಡ್ತಿದ್ದೀಯಲ್ಲ ಅಂತ ಕೇಳ್ತಾಳೆ. ಆಗ ಮುರಾರಿ, ದೊಣ್ಣೆ ವರಸೆ ಅಲ್ಲ ಅತ್ತಿಗೆ, ಆಗಲೇ ಹೇಳಿಲ್ವಾ ಒಂದು ಸೊಳ್ಳೆನೂ ಒಳಗೆ ಬರೋಕೆ ಬಿಡಲ್ಲ ಅಂತ, ಅದಕ್ಕೆ ಒಂದು ಸೊಳ್ಳೆನೂ ಒಳಗೆ ಬರಬಾರ್ದು ಅಂತ ಈ ಪ್ಲ್ಯಾನ್ ಅಂತ ಹೇಳ್ತಾನೆ. ಆಗ ಝಾನ್ಸಿ, ಸರಿ ಮುರಾರಿ ಈಗ ಬನ್ನಿ ಊಟ ಮಾಡಿ, ಆಮೇಲೆ ಸೊಳ್ಳೆ ಹೊಡೆಸೂರಂತೆ ಅಂತ ಹೇಳ್ತಾಳೆ. ಆಗ ಮುರಾರಿ, ಇಲ್ಲ ಹೊಟ್ಟೆ ತುಂಬ ಊಟ ಮಾಡಿದ್ರೆ ಕಣ್ತುಂಬ ನಿದ್ದೆ ಬರುತ್ತೆ, ಅದಕ್ಕೆ ನನಗೆ ಊಟನೇ ಬೇಡ, ಯಾರೂ ಬರದೇ ಇರೋ ಈ ರೀತಿ ಕಾಯಬೇಕು ಅಂದರೆ ಎಚ್ಚರಿಕೆಯಿಂದ ಇರಬೇಕು ಅಲ್ವಾ ಅಂತ ಹೇಳ್ತಾನೆ. ಆಗ ಝಾನ್ಸಿ, ಹಾಗೆಲ್ಲ ಯಾರೂ ಬರಲ್ಲ, ನೀವು ಊಟಕ್ಕೆ ಬನ್ನಿ ಅಂತ ಹೇಳ್ತಾಳೆ. ಆಗ ಮುರಾರಿ, ಈ ಮುರಾರಿ ಇರಬೇಕಾದ್ರೆ ಯಾರಾದರೂ ಇಲ್ಲಿಗೆ ಬರೋಕೆ ಧೈರ್ಯ ಮಾಡೋಕೆ ಆಗುತ್ತಾ? ಒಂದು ವೇಳೆ ಬಂದರೂ ಅವರಿಗೆ ಇಲ್ಲಿಂದ ವಾಪಸ್ ಹೋಗೋಕ್ಕೆ ಸಾಧ್ಯನಾ ಅತ್ತಿಗೆ? ಮೊದಲು ಊಟ ಮಾಡಿ ನೆಮ್ಮದಿಯಾಗಿ ನಿದ್ರೆ ಮಾಡಿ, ರಾಮಾಚಾರಿ ಬಂದಾಗ ನಾನೇ ಎಬ್ಬಿಸ್ತೀನಿ ಅಂತ ಹೇಳ್ತಾನೆ.
ಆಗ ಚಾರು, ಸರಿ ಮುರಾರಿ ಹುಷಾರು, ನಿನಗೆ ಏನಾದರೂ ಬೇಕಿದ್ರೆ ಹೇಳು ಅಂತ ಹೇಳಿ ಅಲ್ಲಿಂದ ಮನೆ ಒಳಗೆ ಹೋಗ್ತಾರೆ. ಆಗ ಮುರಾರಿ ಬಾಗಿಲು ಹಾಕ್ಕೊಂಡು ಮತ್ತೆ ಹೊರಗಡೆ ಬಂದು ನಿಂತು, ಒಬ್ಬರೇ ಬಂದರೂ ಸರಿ ಗುಂಪಾಗಿ ಬಂದರೂ ಸರಿ ಪಿಂಡ ಇಡೋದೆ ತಿಥಿ ಮಾಡೋದೆ ಅಂತ ಹೇಳ್ಕೊಂಡು ಕಟ್ಟಿಗೆಯಿಂದ ಹಿಡ್ಕೊಂಡು ನಿಲ್ತಾನೆ. ಮನೆ ಒಳಗಡೆ ಹೋದ ಝಾನ್ಸಿ ಮತ್ತು ಚಾರು ಇಬ್ಬರು ಊಟ ಮಾಡ್ತಾರೆ. ಆಗ ಝಾನ್ಸಿ, ಚಾರು ಸಾಂಬಾರು ತುಂಬ ಸೂಪರಾಗಿತ್ತು ಅಂತ ಹೇಳ್ತಾಳೆ. ಆಗ ಚಾರು, ಹೌದಾ, ಅದೆಲ್ಲ ನಮ್ಮ ಅತ್ತೆಮ್ಮನ ಟ್ರೈನಿಂಗ್, ನಮ್ಮ ಅತ್ತೆ ಬರೀ ನನಗೆ ಅತ್ತೆಯಾಗಿ ಅಲ್ಲ ಅಮ್ಮನಾಗಿ ಕೈ ಹಿಡಿದು ಎಲ್ಲ ಹೇಳ್ಕೊಟ್ಟಿದ್ದಾರೆ ಅಂತ ಹೇಳ್ತಾಳೆ. ಆಗ ಝಾನ್ಸಿ, ಈ ವಿಷಯದಲ್ಲಿ ನೀನು ಪುಣ್ಯ ಮಾಡಿದೀಯಾ ಚಾರು, ಆ ಅದೃಷ್ಟ ನನ್ನ ಪಾಲಿಗೆ ಇಲ್ಲ, ಆ ವಿಷಯ ಬಿಡು, ಹೆರಿಗೆ ಅಂದರೆ ಭಯ ಆಗ್ತಿದೆಯಾ ಅಂತ ಕೇಳ್ತಾಳೆ. ಆಗ ಚಾರು, ಭಯಕ್ಕಿಂತ ಹೆಚ್ಚಾಗಿ ಒಂಥರ ಎಕ್ಸೈಟ್ಮೆಂಟ್ ಇದೆ, ತಾಯಿ ಆಗ್ತಿದ್ದೀನಿ ಅನ್ನೋ ಸಂತೋಷ ಸಂಭ್ರಮ ಇದೆ, ಹಾಗೆ ಇದು ಮೊದಲನೇ ಹೆರಿಗೆ ಆಗಿರೋದ್ರಿಂದ ಅದಕ್ಕೆ ಸ್ವಲ್ಪ ಟೆನ್ಷನ್ ಇದೆ ಅಂತ ಹೇಳ್ತಾಳೆ. ಆಗ ಝಾನ್ಸಿ, ಹೆರಿಗೆ ಅಂದರೆ ಒಂದು ಹೆಣ್ಣಿಗೆ ಪುನರ್ಜನ್ಮ ಅಂತ ಕೇಳಿದ್ದೀನಿ, ಅದರಲ್ಲೂ ಮೊದಲನೇ ಹೆರಿಗೆ ಅಂದರೆ ಸಾವನ್ನೇ ಗೆದ್ದು ಬಂದ ಹಾಗೆ ಅಂತ, ಅದಕ್ಕೆ ಹಾಗೆ ಕೇಳಿದೆ, ಈ ಟೈಮಲ್ಲಿ ತುಂಬ ನೋವಾಗ್ತಂತೆ ಹೌದಾ ಅಂತ ಕೇಳ್ತಾಳೆ. ಆಗ ಚಾರು, ಹೌದು ಝಾನ್ಸಿ, ಆದರೆ ತಾಯ್ತನ ಅನ್ನೋ ಸಂತೋಷ ಇದೆಯಲ್ಲ ಅದು ಎಲ್ಲ ನೋವನ್ನು ಮರೆಸಿಬಿಡುತ್ತೆ ಅಂತ ಹೇಳಿ ತನ್ನ ಹೊಟ್ಟೆ ಹಿಡಿದುಕೊಂಡು ಇಲ್ಲಿ ನೋಡು ಹೇಗೆ ಒದಿತಿದ್ದಾನೆ ಅಂತ ಹೇಳ್ತಾಳೆ. ಆಗ ಝಾನ್ಸಿ ಚಾರುನ ಹೊಟ್ಟೆ ಹಿಡಿದು ನೋಡಿ, ಹೌದು ಹೀಗೆ ಒದಿತಿರೋದು ನೋಡಿದ್ರೆ ಮುಂದೆ ಫುಟ್ಬಾಲ್ ಪ್ಲೇಯರ್ ಆಗ್ತಾನೆ ಅನಿಸುತ್ತೆ, ಅದು ಸರಿ, ನಿನಗೆ ಹೆಣ್ಣು ಮಗು ಬೇಕು ಅಥವಾ ಗಂಡು ಮಗು ಬೇಕು ಅಂತ ಕೇಳ್ತಾಳೆ. ಆಗ ಚಾರು, ನನಗೆ ಈ ರೀತಿ ಹೆಣ್ಣು ಗಂಡು ಅನ್ನೋ ಭೇದ ಭಾವ ಇಲ್ಲ ಝಾನ್ಸಿ, ಆದರೆ ನನ್ನ ಹೊಟ್ಟೆಯಲ್ಲಿ ಇರೋದು ಗಂಡು ಮಗುನೇ ಆಗಿರಲಿ ಅಂತ ಬಯಸ್ತೀನಿ, ಯಾಕೆಂದರೆ ನಮ್ಮ ಕೃಷ್ಣನೇ ಹುಟ್ಟಿ ಬರಲಿ ಅಂತ ನಮ್ಮೆಲ್ಲರ ಆಸೆ ಅಂತ ಹೇಳ್ತಾಳೆ. ಆಗ ಝಾನ್ಸಿ, ಖಂಡಿತ ನಿಮ್ಮೆಲ್ಲರ ಆಸೆನೂ ಈಡೇರುತ್ತೆ ಚಾರು, ಅಂದಹಾಗೆ ಡೆಲಿವರಿ ಹತ್ತಿರ ಬರ್ತಿದೆ, ಹಾಗೆ ಮಗು ತುಂಬ ಕಾಟ ಕೊಡ್ತಿದೆ ಅಂತ ಕೇಳಿದ್ದೀನಿ, ನಿನಗೆ ಹಾಗೆ ಆಗ್ತಿದೆಯಾ ಅಂತ ಕೇಳ್ತಾಳೆ. ಆಗ ಚಾರು, ಹೌದು ಝಾನ್ಸಿ, ಕೃಷ್ಣನೇ ನನ್ನ ಹೊಟ್ಟೆಯಲ್ಲಿ ಹುಟ್ಟಿ ಬರ್ತಾರೆ ಅಂತ ನಾವೆಲ್ಲ ಅಂದ್ಕೊಂಡಿದ್ರಿಂದ ಆ ಕೃಷ್ಣನ್ ಶ್ರೀಕೃಷ್ಣನ ಥರಾನೇ ತುಂಟಾಟ ಮಾಡ್ತಿದ್ದಾನೆ ಅಂತ ಹೇಳ್ತಾಳೆ. ಆಗ ಝಾನ್ಸಿ, ಹೊಟ್ಟೆ ಒಳಗಡೆ ತೊಂದರೆ ಕೊಟ್ಟಿರೋ ಮಕ್ಕಳು ಹುಟ್ಟಿದ ಮೇಲೆ ಸೈಲೆಂಟ್ ಆಗ್ತಾರಂತೆ ಬಿಡು, ಆಮೇಲೆ ಆರಾಮಾಗಿ ಇರುವಂತೆ ಅಂತ ಹೇಳ್ತಾಳೆ. ಆಗ ಚಾರು, ಏನೇ ಆಗಲಿ ಝಾನ್ಸಿ, ಅದು ತಾಯಿ ಆದವಳಿಗೆ ದೊಡ್ಡ ವಿಷಯನೇ ಅಲ್ಲ, ಒಟ್ಟಿನಲ್ಲಿ ದೇವರ ದಯೆಯಿಂದ ಏನೂ ತೊಂದರೆ ಆಗದಂತೆ ಹೆರಿಗೆಯಾಗಿ ಮಗು ಭೂಮಿ ಮೇಲೆ ಬಂದರೆ ಸಾಕು ಅಂತ ಹೇಳ್ತಾಳೆ. ಆಗ ಝಾನ್ಸಿ, ಹಾಗೆಲ್ಲ ಯಾವ ತೊಂದರೆನೂ ಬರಲ್ಲ ಅಂತ ಹೇಳ್ತಾಳೆ. ಇತ್ತ ಸೆಕ್ಷನ್ ಮತ್ತು ವಿವೇಕ್ ಇಬ್ಬರು ರೌಡಿಗಳನ್ನು ಕರೆದುಕೊಂಡು ರಾಮಾಚಾರ್ಯ ಮನೆ ಹತ್ತಿರಕ್ಕೆ ಬರ್ತಾ, ರಾಮಾಚಾರ್ಯ ಮನೆಯಲ್ಲಿ ಇಲ್ಲ, ಅವನ ಹೆಂಡತಿ ಚಾರು ಒಬ್ಬಳೇ ಮನೆಯಲ್ಲಿದ್ದಾಳೆ, ಅವಳು ಬದುಕಿ ಉಳಿಬಾರ್ದು, ಅವಳ ಹೊಟ್ಟೆಲಿರೋ ಮಗು ಈ ಪ್ರಪಂಚನ ನೋಡಬಾರ್ದು ಅಂತ ಹೇಳ್ತಾ ಮನೆ ಹತ್ತಿರನ ಬರ್ತಾರೆ. ಆಗ ಮುರಾರಿ ಮತ್ತೆ ಬಡಿಗೆ ಕೈಯಲ್ಲಿ ಹಿಡಿದುಕೊಂಡು ಯಾರೋ ಬರ್ತಾರೋ ಬರಲಿ ಅಂತ ಗೇಟಿಗೆ ಅಡ್ಡಲಾಗಿ ನಿಲ್ತಾನೆ. ಆಗ ಸೆಕ್ಷನ್ ಮತ್ತು ರೌಡಿಗಳು ಬ್ಯಾಟ್ರಿಯನ್ನು ಮನೆಯ ಕಡೆಗೆ ಹಾಕ್ತಾರೆ. ಆಗ ಮುರಾರಿ ತನ್ನ ಕಣ್ಣಿಗೆ ಬೀಳ್ತಿದ್ದ ಬ್ಯಾಟ್ರಿ ಬೆಳಕನ್ನು ನೋಡಿ ಕಣ್ಣಿಗೆ ಕೈ ಅಡ್ಡಲಾಗಿ ಹಿಡಿಯುತ್ತಾನೆ. ಆಗ ಸೆಕ್ಷನ್, ವಿವೇಕ್ ಮತ್ತು ರೌಡಿಗಳು ಎಲ್ಲರೂ ಕೂಡಿಕೊಂಡು ಮುರಾರಿ ಹತ್ತಿರಕ್ಕೆ ಬಂದು ಅವನ ಸುತ್ತ ನಿಲ್ತಾರೆ. ಅದನ್ನು ನೋಡಿ ಮುರಾರಿ ಗಾಬರಿ ಆಗ್ತಾನೆ. ಇತ್ತ ರಾಮಾಚಾರಿ ಮತ್ತು ಜಾನಕಿ ಇಬ್ಬರು ಪೂಜೆ ಮುಗಿಸ್ಕೊಂಡು ರಾಮಾಚಾರಿ ಜಾನಕಿಗೆ ಅಂತೂ ಪೂಜೆ ಚೆನ್ನಾಗಾಯಿತು ಅಂತ ಹೇಳ್ತಾಳೆ. ಆಗ ಜಾನಕಿ ಹೌದು ಹೇಳ್ತಾನೆ. ಆಗ ಜಾನಕಿ ಹೌದು ಮಗನೇ, ಯಾವ ವಿಘ್ನನೂ ಇಲ್ಲದೆ ಪೂಜೆ ಎಲ್ಲ ಚೆನ್ನಾಗಾಯಿತು. ಆದರೂ ರಾಮಾಚಾರಿ ಯಾಕೋ ಗೊತ್ತಿಲ್ಲ, ಮನಸ್ಸಿಗೆ ಒಂಥರ ತಳಮಳ, ಎಷ್ಟು ಸಮಾಧಾನ ಮಾಡಿಕೊಂಡು ಸಮಾಧಾನನೇ ಆಗ್ತಾ ಇಲ್ಲ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಅಯ್ಯೋ ನನಗೂ ಹಾಗೆ ಆಗ್ತಾ ಇದೆ ಅಮ್ಮ, ಯಾಕೆಂದರೆ ಇಂಥ ಪರಿಸ್ಥಿತಿಯಲ್ಲಿ ಚಾರು ಮೇಡಮ್ನನ್ನು ಅಲ್ಲೇ ಮನೆಯಲ್ಲಿ ಬಿಟ್ಟು ಬಂದಿದ್ದೀವಲ್ಲ, ಅದಕ್ಕೆ ಹಾಗೆ ಅನ್ನಿಸ್ತಿರಬೇಕು ಅಂತ ಹೇಳ್ತಾನೆ. ಆಗ ಜಾನಕಿ ರಾಮಾಚಾರಿ ಮನೆಗೆ ಒಂದ್ಸಲ ಫೋನ್ ಮಾಡಿ ಮಾತಾಡು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಚಾರುಗೆ ಫೋನ್ ಮಾಡಿದಾಗ ಚಾರು ಹೇಳು ರಾಮಾಚಾರಿ, ಪೂಜೆ ಎಲ್ಲ ಚೆನ್ನಾಗಾಯ್ತಾ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ ಹೌದು ಮೇಡಮ್, ಈಗ ತಾನೇ ಪೂಜೆ ಮುಗೀತು, ನೀವು ಮನೆಯಲ್ಲಿ ಆರಾಮಾಗಿದ್ದೀರಾ ತಾನೇ ಅಂತ ಕೇಳ್ತಾನೆ. ಆಗ ಚಾರು ನಮ್ಮ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಇಲ್ಲಿ ಯಾವ ತೊಂದರೆನೂ ಇಲ್ಲ, ಈಗ ನಾವು ಊಟ ಮುಗಿಸ್ಕೊಂಡು ಮಾತಾಡ್ಕೊಂಡು ಕೂತಿದ್ದೀವಿ, ಇನ್ನು ಮುರಾರಿ ಅಂತೂ ಒಳಗಡೆ ಒಂದು ಸೊಳ್ಳೆನೂ ಬಿಡಲ್ಲ ಅಂತ ಫುಲ್ ಅಲರ್ಟ್ ಆಗಿ ಹೊರಗಡೆನೇ ಇದ್ದಾನೆ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಅಂದರೆ ನಾವು ಈಗ ಟೆನ್ಷನ್ ಮಾಡ್ಕೋಬಾರ್ದು ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳ್ತಾನೆ. ಆಗ ಚಾರು ಖಂಡಿತ ಮನೆಯ ಹೊರಗಡೆ ಮುರಾರಿ, ಮನೆ ಒಳಗಡೆ ಝಾನ್ಸಿ ಇರಬೇಕಾದ್ರೆ ಭಯ ಯಾಕೆ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಸರಿ ಚಾರು ಮೇಡಮ್, ಇವಾಗ ಸ್ವಲ್ಪ ಧೈರ್ಯ ಬಂತು, ಆಮೇಲೆ ನನ್ನ ಫೋನಲ್ಲಿ ಸ್ವಲ್ಪ ಚಾರ್ಜ್ ಕಮ್ಮಿ ಇದೆ, ನೀವೇನಾದರೂ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಅಂತ ಬರ್ಬೋದು, ನೀವೇನು ಟೆನ್ಷನ್ ಆಗಬೇಡಿ ಅಂತ ಹೇಳ್ತಾನೆ. ಆಗ ಚಾರು ಸರಿ ರಾಮಾಚಾರಿ, ನೀವು ಹುಷಾರಾಗಿ ಬನ್ನಿ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ನೀವು ಹುಷಾರಾಗಿ ಮಲಗಿ, ನಾವು ಬೇಗ ಬರ್ತೀವಿ ಅಂತ ಹೇಳಿ ಫೋನ್ ಕಟ್ ಮಾಡಿ ಜಾನಕಿಗೆ ಅಮ್ಮ ಅಲ್ಲಿ ಅವರು ಆರಾಮಾಗಿದ್ದಾರೆ, ಏನೂ ಟೆನ್ಷನ್ ಇಲ್ಲ ಅಂತ ಹೇಳ್ತಾನೆ. ಆಗ ಜಾನಕಿಯು ದೇವರಿಗೆ ಕೈ ಮುಗಿದು ಈಗ ಸಮಾಧಾನ ಆಯಿತು ಕಣೋ ರಾಮಾಚಾರಿ, ಬೇಗ ಹೊರಟು ಬಿಡೋಣ, ಚಾರುಗೆ ದಿನ ತುಂಬಿದೆ, ಯಾವಾಗ ಬೇಕಾದರೂ ಹೆರಿಗೆ ಆಗ್ಬೋದು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಸರಿ ಅಮ್ಮ ಬಾ ಹೊರಡೋಣ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಇತ್ತ ಹೊರಗಡೆ ಮುರಾರಿ ಸೆಕ್ಷನ್ ರೌಡಿಗಳನ್ನು ಕರೆದುಕೊಂಡು ಬಂದಿದ್ದನ್ನು ನೋಡಿ ಗಾಬರಿಯಿಂದ ನೀವಾ ಅಂತ ಕೇಳ್ತಾನೆ. ಆಗ ಸೆಕ್ಷನ್ ನಾವೇ ಅಂತ ಹೇಳ್ತಾ ನಗ್ತಾರೆ. ಆಗ ಮುರಾರಿ ಏ ಪಾಪಿಗಳ, ನೀವ್ಯಾಕೆ ಇಲ್ಲಿಗೆ ಬಂದಿದ್ದೀರಾ ಅಂತ ಕೇಳ್ತಾನೆ. ಆಗ ಸೆಕ್ಷನ್ ನಗುತ್ತಾ ಪಾಪಿಗಳು ಅಂತ ನೀನೇ ಹೇಳ್ತಾ ಇದೆಯಲ್ಲ, ಅದಕ್ಕೆ ಪಾಪ ಮಾಡೋಕೆ ಬಂದಿದ್ದೀವಿ, ನಮ್ಮನ್ನು ಈ ಪರಿಸ್ಥಿತಿಗೆ ತಂದು ಬಿಟ್ಟವ್ರನ್ನ ಸುಮ್ಮನೆ ಬಿಟ್ಟರೆ ಋಣ ಉಳ್ಕೊಳ್ಳುತ್ತಲ್ಲ, ಅದಕ್ಕೆ ಅವರನ್ನು ಡೈರೆಕ್ಟಾಗಿ ಮೇಲೆ ಕಳಿಸಿ ಅವರಿಗೆ ಮುಕ್ತಿ ಕೊಡೋಣ ಅಂತ ಬಂದಿದ್ದೀವಿ ಅಂತ ಹೇಳ್ತಾ ಅಟ್ಟಹಾಸದಿಂದ ನಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.